ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಇವತ್ತು ಬೆಳಗ್ಗೆನೇ ಬ್ಲಾಗ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಯಾವ ರೀತಿ ಬರ್ತದ ಅಂತೇಳಿ ಎಲ್ಲನೂ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ನೋಡ್ಕೊಂಡು ಬರಂ ಬರ್ರಿ. ಇನ್ನೂ ಯಾರು ನಮ್ಮ ಚಾನಲ್ ನೋಡಿಲ್ಲ ಅಂದರೆ ಪೂರ್ತಿ ವಿಡಿಯೋಸ್ ನೋಡಿರಿ, ಸಪೋರ್ಟ್ ಮಾಡಿರಿ, ಒಂದು ಲೈಕ್ ಮಾಡಿರಿ ಅಂತ ಕೇಳಿಕೊಳ್ಳುತ್ತೇನೆ ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ. ಬರ್ರಿ, ಇವಾಗ ದೋರ್ ಪೂಜೆ ಎಲ್ಲ ಮಾಡಿದ್ದೀನಿ ನೋಡಿರಿ ಸ್ನೇಹಿತರೆ. ಅದಕ್ಕೆ ಇವತ್ತು ದೋರ್ ಪೂಜೆ ಅದು ಮಾಡಿಬಿಟ್ಟೆ ರೀ. ಸಂಜೆ ನಾಲ್ಕು ಗಂಟೆಗಂತೂ ತುಂಬಾ ಮಳೆ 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 ಅಪ್ಲೇನೆ ಮಾಡೋ ಆಗಿಬಿಟ್ಟಿತ್ತು ರೀ. ತುಂಬ ಹೊತ್ತು ಸಂಜೆ ಗಾಳಿ ಧೂಳಿ ಬಿಟ್ಟಿತ್ತು ರೀ. ನೀವು ನೋಡ್ಬೋದು ರೀ ಇಲ್ಲಿ ನೋಡಿರಿ, ಎಷ್ಟೊಂದು ಗಾಳಿ ಬಿಟ್ಟಿದೆ ರೀ ಸಂಜೆ ನಾಲ್ಕು ಐದಕ್ಕೆ ನೋಡಿರಿ. ಆಯಿತು, ಈ ಕಡೆ ನಮ್ಮ ಮನೆ ಕೂಡ ನಾವು ಹೊಟ್ಟೆ ಪಾಡಿಗಾಗಿ ಬೇರೆ ಊರಿಗೆ ಹೋಗಿದ್ದೆ ಅಲ್ರಿ ಕೆಲಸ ಮಾಡಕ್ಕಂತ ಹೇಳ್ಬಿಟ್ಟು. ಅದಕ್ಕೆ ಮನೆಯೆಲ್ಲ ಹೇಗಾಗಿದೆ ನೋಡಿ ಫ್ರೆಂಡ್ಸ್ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಮಾಡಿಕೊಂಡೆ ಫ್ರೆಂಡ್ಸ್ ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ. ಅದಕ್ಕೆ ನೋಡಿರಿ, ಇವಾಗ ನಾನು ಇನ್ನೂ ರೊಟ್ಟಿ ಅದು ಮಾಡಬೇಕು ರೀ, ಇನ್ನೂ ಮಾಡಿಲ್ಲ ರೀ. ಸಂಜೆ ನಾಲ್ಕು ಗಂಟೆ ಆಗ್ಯದ ನೋಡಿರಿ ಇವಾಗ. ಅದಕ್ಕೆ ನಮ್ಮ ನಾಯಿನೂ ಅಲ್ಲೇ ಕೂತಿತ್ತು ರೀ. ನಮ್ಮಲ್ಲ ನಾಯಿ ನೋಡ್ರಿ ಎಷ್ಟು ಚೆನ್ನಾಗಿ ಕುಂತಿದ್ದಾನೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ ನೋಡ್ರಿ ನಮ್ಮಲ್ಲ ಅಲ್ಲೇ ಗಿಡಕ್ಕೆ ಕುಂತೀನಿ ರೀ. ಅದಕ್ಕೆ ಇವಾಗ ತಾನೇ ಎಲ್ಲನೂ ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ ರೀ. ಪಾತ್ರೆ ಅದು ತೊಳೆದು ನೋಡಿರಿ, ಕಸ ಎಲ್ಲ ಹುಡ್ದು ಇಟ್ಕೊಂಡೀನಿ ರೀ. ಇವಾಗ ರೊಟ್ಟಿ ಮಾಡಿದ್ರೆ ಆಯ್ತು ಅಂತೇಳಿ ಹಿಟ್ಟು ನಾದ್ಕೋತಾ ಇದ್ದೀನಿ ನೋಡಿರಿ. ಸಿಂಪಲ್ ಆಗಿ ನಾನು ಬೆಲುಣ್ಗಿಲಿಂದ ಯಾವ ರೀತಿ ರೊಟ್ಟಿ ಮಾಡ್ತೀನಿ ಅಂತೇಳಿ ಕಿಪ್ ಮಾಡದೆ ಪೂರ್ತಿ ವಿಡಿಯೋಸ್ ನೋಡಿರಿ ಸ್ನೇಹಿತರೆ. ಅದಕ್ಕೆ ನೋಡಿರಿ, ನಾನು ಪೂರ್ತಿ ನಿಮ್ಮ ಜೊತೆಗೆ ಹಿಟ್ಟು ನಾದ್ಕೋದೆಲ್ಲ ವೀಡಿಯೋಸ್ ಮಾಡ್ಬೇಕಂತ ಅಂದ್ಕೊಂಡೆ ರೀ. ಗಾಳಿ ಧೂಳಿ ಒಂದು ಸ್ವಲ್ಪ ಬಿಟ್ಟಿತ್ತು, ಅದ್ರ ಸಲುವಾಗಿ ಜರ ಗಡಬಡ ಆಯ್ತು ರೀ. ಹಾಗಾಗಿ ಪೂರ್ತಿ ವಿಡಿಯೋಸ್ ತೋರ್ಸ್ಲಕ್ಕ ಆಗಲಿಲ್ಲ ರೀ, ಎಲ್ಲರೂ ಕೂಡ ಕ್ಷಮಿಸ್ರಿ. ಅದಕ್ಕೆ ನಾನು ಏನೂ ಇಲ್ಲರಿ, ಸಿಂಪಲಾಗಿ ನಾನು ಬಿಸಿನೀರು ಒಲೆ ಮ್ಯಾಗ ಕಾಯಕ್ಕಿಟ್ಟು ಆಮ್ಯಾಗ ಪುಡಿ ಹಿಟ್ಟಿನಲ್ಲಿ ಕಲಿಸ್ಕೊಂಡು ತಣ್ಣೀರು ಹಾಕ್ಕೊಂಡು ಚೆನ್ನಾಗಿ ಕಲ್ಸ್ಕೊಂಡು ನೋಡಿರಿ. ಆಯಿತು, ಒಂದು ಸ್ವಲ್ಪ ಹುಳಿ ಹಿಟ್ಟು ತೊಗೊಂಡು ಕೈಲಿಂದು ಸ್ವಲ್ಪ ಒಂದು ಅಂಗೈ ಅಟಲಷ್ಟು ತಟ್ಕೊಂಡು ನಾವು ಈ ರೀತಿ ಬೆಲುಣಿಗೆಗೆ ಒಂದು ಕವರ್ ಸಿಟ್ಟು ಸುತ್ತಬಿಟ್ಟು ನಾವು ಈ ರೀತಿ ರೊಟ್ಟಿ ಲಾಟಾಸ್ಕೊತಾ ಬಂದರೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡ್ಬೋದು ರೀ ನೀವು. ನೋಡಿರಿ ಎಷ್ಟು ಬೇಗ ಆಗುತ್ತೆ ರೀ, ತುಂಬ ತೆಳ್ಳಗಾಗುತ್ತೆ ರೀ ರೊಟ್ಟಿ ಕೂಡ. ನೋಡಿರಿ, ಇವಾಗ ಒಂದು ನಾನು ರೊಟ್ಟಿ ಮಾಡಿಕೊಂಡು ಹಾಕಿದ್ದೀನಿ ನೋಡಿರಿ, ಎಷ್ಟು ತೆಳ್ಳಗೆ ಬಂದದ ಅಂತ ನೋಡ್ಬೋದು ರೀ ನೀವು. ತವ ಮ್ಯಾಗ ಸುಡ್ತೈತೆ ನೋಡಿರಿ. ಇವಾಗ ತಿರಿ ಹಾಕೊಂಡು ಬರ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ರೊಟ್ಟಿ ನೋಡ್ಬೋದು ರೀ ನೀವು. ನೋಡಿರಿ, ಆರೋಗ್ಯಕ್ಕಂತೂ ತುಂಬ ಒಳ್ಳೇದು ರೀ ಜೋಳದ ರೊಟ್ಟಿ ಅಂತಾರಲ್ಲ ರೀ ಸ್ನೇಹಿತರೆ. ಅದಕ್ಕೆ ರೊಟ್ಟಿ ಉಣ್ಬೇಕು ರೀ. ಅದಕ್ಕೆ ರೊಟ್ಟಿ ಬಾಯಲ್ಲಿ ಹಲ್ಲಿಲ್ಲ ಅಂತೇಳಿ ರೊಟ್ಟಿ ಉಣೋದೇ ಬಿಟ್ಟು ಬಿಡ್ತಾರೆ ರೀ. ಅದಕ್ಕೆ ನಾವು ಮೆತ್ತಗಾಲಿ ಹೆಂಗೆ ಮಾಡಿಕೊಂಡು ಆದಷ್ಟು ರೊಟ್ಟಿ ಉಣ್ಣಾಕ ಪ್ರಯತ್ನ ಪಡ್ಬೇಕು ರೀ ಸ್ನೇಹಿತರೆ. ಆರೋಗ್ಯಕ್ಕಂತೂ ತುಂಬ ಒಳ್ಳೇದು ರೀ. ಅದಕ್ಕೆ ನೋಡಿರಿ, ನಾವು ಜಾಸ್ತಿ ರೊಟ್ಟಿನೇ ಉಣೋದ್ರಿ, ಚಪಾತಿ ಜಾಸ್ತಿ ಉಣೋದಿಲ್ಲ ರೀ. ನಮ್ಮ ವಿಡಿಯೋದಲ್ಲಿ ನೋಡ್ಬೋದು ರೀ, ಜಾಸ್ತಿ ಚಪಾತಿ ಮಾಡಂಗಿಲ್ಲ ರೀ, ನಾವು ರೊಟ್ಟಿನೇ ಮಾಡ್ತೇವೆ ರೀ. ಆಯ್ತು ನೋಡಿರಿ, ಈಗೂ ಒಂದು ರೊಟ್ಟಿ ಮಾಡ್ಕೊಂಡಿದ್ದೀನಿ ನೋಡಿರಿ, ಹೇಗೆ ಬಂದಿದೆ ಅಂತೇಳಿ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ರೀ. ಇನ್ನೊಂದು ರೊಟ್ಟಿ ತೋರಿಸ್ತೀನಿ ರೀ ನಿಮಗೆ ರೀ ಬೆಲುಣ್ಗಿಲಿಂದ. ನೋಡಿರಿ ಎಷ್ಟು ತೆಳ್ಳು ಬರ್ತದೆ ಅಂತೇಳಿ ನೋಡಿರಿ. ಇದೇ ರೀತಿನೇ ನಾವು ಪುಡಿ ಹಿಟ್ಟು ಹಾಕೋಬೇಕ್ರಿ, ಹಂಗೆ ಬುಡಕ್ಕೆ ಪುಡಿ ಹಿಟ್ಟು ಹಾಕ್ಕೊಂಡು ಒಂದು ಕೈಲಿಂದ ಹಿಂಗೆ ಸರ್ಸ್ಕೋತ ನಾವು ಲಟ್ಟಿಸ್ಕೊಂಡು ಹೋದ್ರೆ ಎಲ್ಲಿ ಕೂಡ ಹರಿಯೋದನ್ನೂ ಇಲ್ಲರಿ, ಶಿಳಿ ಕೂಡ ಎಲ್ಲಿ ಬಿಡೋದೇ ಇಲ್ಲ ನೋಡಿರಿ. ಅತಿ ಸುಲಭ ರೀ, ತುಂಬ ಬೇಗನೆ ಆಗೋದ್ರಿ. ಬೆಲುಣಿ ಮ್ಯಾಗಂತೂ ತುಂಬ ಸುಲಭ ರೀ ಮಾಡೋದು. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ತಳ್ಳಗಾಗಿ ಅಂತೇಳಿ. ಮತ್ತೊಂದು ರೊಟ್ಟಿ ಹಾಕೊಂಡು ನೋಡಿರಿ ನಾನು ಇವಾಗ.
ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನೋಡಿರಿ ಎಷ್ಟು ಸೂಪರಾಗಿ ಕಾಣ್ತಾ ಇದೆ ರೀ ರೊಟ್ಟಿ. ಅದಕ್ಕೆ ಇವಾಗ ರೊಟ್ಟಿ ಎಲ್ಲ ಮಾಡೋದಾಯ್ತು ನೋಡಿರಿ. ನೋಡಿರಿ ಇವಾಗ ಇಷ್ಟೇ ಇಷ್ಟು ರೊಟ್ಟಿ ಮಾಡೀನಿ ರೀ. ಸಂಜೆಗೆ ರೊಟ್ಟಿ ಇರಲಿಲ್ಲ ರೀ, ಅದಕ್ಕೆ ಒಂದಿಷ್ಟು ರೊಟ್ಟಿ ಮಾಡೋಣ ಅಂತೇಳಿ ಮಾಡಿದೆ ರೀ. ಒಂದು ಹತ್ತು ರೊಟ್ಟಿ ಅಷ್ಟೇ ಮಾಡೀನಿ ರೀ, ಜಾಸ್ತಿ ಮಾಡಿಲ್ಲ ರೀ. ಮತ್ತು ಬೆಳಗ್ಗೆ ರೊಟ್ಟಿ ಮಾಡ್ಬೇಕಲ್ರಿ, ಅದಕ್ಕೆ ಸುಮ್ಮನೆ ಅಲ್ಲ ಅಂತೇಳಿ ಜಾಸ್ತಿ ರೊಟ್ಟಿ ಮಾಡಲಿಲ್ಲ ರೀ, ಕಡಿಮೆ ರೊಟ್ಟಿನೇ ಮಾಡಿದ್ದೀನಿ ರೀ ಸಂಜೆ ಹೊತ್ತು ರೀ. ಅದಕ್ಕೆ ನೋಡಿರಿ ರೊಟ್ಟಿ ಹೆಂಗೆ ಬಂದವ ಅಂಥೇಳಿ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ನಾ ಹಳ್ಳಿ ಕಡೆ ಹೆಂಗೆ ಮಾಡ್ತೀವಿ ರೊಟ್ಟಿ ಅಂತೇಳ್ಬಿಟ್ಟು. ನಾನು ಫಸ್ಟು ಕೈಯಲ್ಲೇ ತಟ್ತಾ ಇದ್ದೆ ರೀ. ಆದರೂ ಬೆಂಗಳೂರಲ್ಲಿ ಹೋಗಿದ್ದೆ ಅಲ್ರಿ, ಒಬ್ಬ ಆಂಟಿದು ನೋಡಿದೆ ರೀ ನಾನು. ಅವರು ಕೈಲಿಂದ ತಟ್ತಾ ಇರಲಿಲ್ಲ ರೀ, ಕೈಲಿಂದ ಬಡಿಯೋಕೆ ಆಗೋದಿಲ್ಲಮ್ಮ, ನಾವು ಹಿಂಗೆ ಮಾಡ್ತೇವೆ ಅಂತೇಳಿ. ನಾನು ಅವ್ರ ಬಳಿ ಹೋಗಿ ಕಲ್ತ್ಕೊಂಡು ನಾನು ಈಗ ಬೆಲುಣಿಗಿಲಿಂದನೇ ರೊಟ್ಟಿ ತಟ್ಟಿತ್ತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಇಷ್ಟ ಆಯಿತು ಅಂತ ಅನ್ಕೋತೀನಿ ರೀ. ಈ ಕಡೆ ನೋಡಿರಿ ಮತ್ತು ಆಕಳು ಬಂದದ್ರಿ ಪಾಪ, ಅದಕ್ಕೊಂದು ಸ್ವಲ್ಪ ರೊಟ್ಟಿ ಕೊಟ್ಟೆ ರೀ. ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ ರೀ. ಮತ್ತು ನಾಳೆ ಸಿಗ್ತೀನಿ ರೀ ನಿಮ್ಮೆಲ್ಲರಿಗೂ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೀ. ಎಲ್ಲ ಸ್ನೇಹಿತರಿಗೂ ನಮಸ್ಕಾರ ರೀ. ಮತ್ತು ನಾಳೆ ಸಿಗ್ತೀನಿ ರೀ.